hareraama. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲೆಬಾಗಿಸುವೆ ನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದಕಮಲ ಸತ್ಯ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲ ಸ್ಪರ್ಧಿ ನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾಮುಖಕಮಲ ಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರ ದೀಪ್ತಂ ದದತಂ ಉರುಜಟಾಮಂಡಲಂ ರಾಮಚಂದ್ರಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ಪ್ರಭು ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿ ದೇವರ ಸನ್ನಿಧಿಯಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇದು ವಸಂತ ಋತು, ಚೈತ್ರ ಮಾಸ. ರಾಮದೇವರಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಕಾಲ ಇದು. ಯಾಕೆಂದ್ರೆ ರಾಮನ ಪ್ರಾದುರ್ಭಾವಕ್ಕೆ ಕಾರಣವಾದ ಅಶ್ವಮೇಧ ಯಾಗ ಅದು ವಸಂತ ಋತುವಿನಲ್ಲೇ ನಡೆಯಿತು ಅಂತ. ವಸಂತ ಋತು, ಚೈತ್ರ ಮಾಸ, ಇದೇ ಸಮಯದಲ್ಲಿ ಯಜ್ಞ ಸಂಕಲ್ಪವೂ ವಸಂತ ಋತುವಿನಲ್ಲಿ, ಕುದುರೆಯನ್ನು ಬಿಟ್ಟಿದ್ದು ಕೂಡ ವಸಂತ ಋತುವಿನಲ್ಲಿ, ಕುದುರೆ ಮರಳಿ ಬಂದ ಬಳಿಕ ಯಜ್ಞ ನಡೆದಿದ್ದು ಮುಂದಿನ ವಸಂತ ಋತುವಿನಲ್ಲಿ, ಅದರ ಮುಂದಿನ ವಸಂತ ಋತುವಿನಲ್ಲಿ ಚೈತ್ರ ಮಾಸದಲ್ಲಿ ರಾಮನ ಜನ್ಮ ಆಗಿರುವಂಥದ್ದು, ರಾಮನ ಆವಿರ್ಭಾವ ಆಗಿರುವಂಥದ್ದು. ಹಾಗಾಗಿ ರಾಮನ ಜನ್ಮದ ಜನ್ಮದ ಜನ್ಮ ಅಂತ ಅನುಭವಿಸಬೇಕಿದ್ರೆ, ಅಂದ್ರೆ ಹಿಂದೆ ಹಿಂದೆ ಹೋದರೆ ಎಲ್ಲೆಡೆ ವಸಂತ ಋತು ಮತ್ತು ಚೈತ್ರ ಮಾಸದ ಒಂದು ಸಂದರ್ಭ ಇರುವಂಥದ್ದು. ಅಷ್ಟು ಮಾತ್ರವಲ್ಲ, ರಾಮನ ಪಟ್ಟಾಭಿಷೇಕವನ್ನು ದಶರಥ ನಿಶ್ಚಯ ಮಾಡಿದ, ಅದು ವಸಂತ ಋತುವಿನಲ್ಲಿ ನಿಶ್ಚಯ ಮಾಡಿರ್ತಕ್ಕಂಥದ್ದು. ಅದು ತಪ್ಪಿ ರಾಮ ಕಾಡಿಗೆ ಹೋಗಬೇಕಾಯಿತು, ವಸಂತ ಋತುವಿನಲ್ಲಿ ರಾಮ ಕಾಡಿಗೆ ಹೋಗಿರುವಂಥದ್ದು. ಹಿಂದಿರುಗಿ ಬರುವಂಥದ್ದು ಕೂಡ ಆಗಲೇ ವಸಂತ ಋತು ಚೈತ್ರ ಮಾಸದಲ್ಲಿ ಮತ್ತೆ ಬಂದು ರಾಮನ ಪಟ್ಟಾಭಿಷೇಕ ಆಗುವಂಥದ್ದು. ಯಾಕೆಂದ್ರೆ ಹೊರಟ ತಿಂಗಳು ಯಾವುದೋ ಮತ್ತೆ ಬರುವ ತಿಂಗಳು ಕೂಡ ಅದೇ ಆಗಬೇಕು. ಭರತನಿಗೆ ಕೊಟ್ಟ ಮಾತಿದೆ, 14 ವರ್ಷ ಕಳೆದು ಒಂದು ದಿನ ಕೂಡ ತಡ ಮಾಡೋದಿಲ್ಲ ಅಂತ. ಭರತ ರಾಮನಿಗೆ ಒಂದು ನಿರ್ಬಂಧ ಹಾಕಿದ್ದಿದೆ ಅಂತ, ಅಗ್ನಿ ಪ್ರವೇಶ ಮಾಡ್ತೇನೆ ಎಲ್ಲಿದ್ರೆ. ಹಾಗಾಗಿ 14 ವರ್ಷಕ್ಕಿಂತ ಮೊದಲು ಬರುವಂತೆ ಇಲ್ಲ, ಯಾಕೆಂದ್ರೆ ವನವಾಸದ ಅವಧಿ ಪೂರ್ಣ ಆಗಲೇಬೇಕು. ತಡ ಮಾಡುವಂತೆ ಇಲ್ಲ, ಸರಿಯಾಗಿ 14 ವರ್ಷಕ್ಕೆ ಹಿಂದಿರುಗಿ ಬರಲೇಬೇಕು. ಅದು ಮತ್ತೆ ವಸಂತ ಋತುವೇ. ಪಟ್ಟಾಭಿಷೇಕ ಯಾವಾಗಾಯ್ತು ರಾಮನದ್ದು? ವಸಂತ ಋತುವಿನಲ್ಲಿ ಆಗಿರುವಂಥದ್ದು. ಹಾಗಾಗಿ ಆ ಇಡೀ ಬದುಕಿದೆಯಲ್ಲ ರಾಮನದ್ದು, ಅದು ವಸಂತಮಯ ಅಂತ. ಈ ಜಗತ್ತಿಗೆ ವಸಂತವನ್ನು ತಂದವನವನು. ಈ ಜಗತ್ತು ಬಹಳ ದಣದಿತ್ತು, ಬಳಲಿತ್ತು, ಬಹಳ ಕಷ್ಟದಲ್ಲಿತ್ತು, ಕತ್ತಲಿನಲ್ಲಿತ್ತು ರಾಮ ಬರುವ ಮೊದಲು. ಆದ್ರೆ ರಾಮ ಬಂದ ನಂತರ ಬದಲಾಯಿತು. ಹೊಸ ಗಾಳಿ ಬೀಸಿತು, ತಂಪಾದ ಗಾಳಿ ಬೀಸಿತ್ತು, ಎಲ್ಲೆಲ್ಲೂ ಹೂ ಅರಳಿತು, ಹಣ್ಣು, ಎಲ್ಲ ಕಡೆಗೆ ಒಂದು ಒಂದು ಫಲಪುಷ್ಪ ಸಮೃದ್ಧಿ ಅಂತ ಅಂಥದ್ದಾಯ್ತು ಅಂತ. ಅಂದ್ರೆ ಕೇವಲ ಪ್ರಕೃತಿಯಲ್ಲಿ ಮಾತ್ರವಲ್ಲ ಅದು, ಮನಸ್ಸುಗಳಲ್ಲಿ ಕೂಡ ಹಾಗೆ, ಜೀವನಗಳಲ್ಲಿ ಕೂಡ ಹಾಗೆ ಅಂತ. ಹಾಗೆ ಸಮಾಜದಲ್ಲಿ ವಸಂತವನ್ನು ತಂದವನು ಪ್ರಭು ಶ್ರೀರಾಮಚಂದ್ರ. ಅವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ವಸಂತ ಋತು. ವಸಂತೇ ಮಧುರಾ ಭಾಷೆ ಅಂತಿದೆ. ವಸಂತ ಋತುವಿನಲ್ಲಿ ಹುಟ್ಟಿದವನಿಗೆ ಮಧುರ ಭಾಷಿತ್ವ ಇರ್ತದೆ ಅಂತ, ಅವನ ಮಾತಿನಲ್ಲಿ ಸಿಹಿ ಇರ್ತದೆ. ಮಾತು ಮಾತ್ರವಲ್ಲ, ರಾಮನ ಹೃದಯವೂ ಕೂಡ ಬೆಲ್ಲವೇ, ತುಂಬಾ ಮಧುರವಾಗಿರ್ತಕ್ಕಂಥದ್ದು, ಮಧುರಾಧಿಪತಿ ಅವನು. ಹಾಗೆ ವಸಂತ ಋತು ಒಂದು ಕಡೆಯಿಂದ, ಇನ್ನು ಯುಗಾದಿ ಇವತ್ತು ನಮ್ಮ ಶಶಿಧರ ಹೆಗಡೆ ಕುಟುಂಬ ಅನೇಕ ವರ್ಷಗಳಿಂದ ಪ್ರತೀಕ್ಷೆ ಮಾಡಿದ್ದಕ್ಕೂ ಸಾರ್ಥಕ. ಯಾಕೆಂದ್ರೆ ಒಂದು 5 ವರ್ಷದ ಪ್ರತೀಕ್ಷೆ ಇದೆ ಅದಕ್ಕೆ. ಮತ್ತೆ ಆಗಿದ್ದು ಬಹಳ ಒಳ್ಳೆ ಸಮಯದಲ್ಲಿ ಆಯ್ತು ಅಂತ, ಯುಗಾದಿ ದಿನ ಆಯ್ತು. ನಾವು ನಿನ್ನೆ ವಿನೋದವಾಗಿ ಹೇಳ್ತಾ ಇದ್ವು, ಶಶಿಧರ ಹೆಗಡೆ ಮನೆಯಲ್ಲಿ 2 ವರ್ಷ ಇದ್ದಂತೆ ಆಯ್ತು ಅಂತ. ಯಾಕೆಂದ್ರೆ ಬಂದ ಸಂವತ್ಸರವೇ ಬೇರೆ, ಹೊರಡುವ ಸಂವತ್ಸರವೇ ಬೇರೆ. ನಾವು ಶೋಭಕೃತ ಸಂವತ್ಸರದಲ್ಲಿ ಬಂದು ಕ್ರೋಧ ಸಂವತ್ಸರದಲ್ಲಿ ಅಲ್ಲಿ ಇದ್ದುಕೊಂಡು ಹೋಗುವಂತ ಒಂದು ಸಂದರ್ಭ ಅಂತ, 2 ಸಂವತ್ಸರ ಇದ್ದಾಗಾಯ್ತು ಅಂತ. ಅದಕ್ಕೊಂದು ಅರ್ಥ ಇದೆ ಅದಕ್ಕೆ. ಯಾಕೆಂದ್ರೆ ಎರಡೂ ಸಂವತ್ಸರದಲ್ಲಿ ಉಪಸ್ಥಿತಿ ಇದೆ ನೋಡಿ ಇಲ್ಲಿ ಅಂತ. ಹಿಂದಿನ ಸಂವತ್ಸರದಲ್ಲೂ ಇದೆ, ಮುಂದಿನ ಸಂವತ್ಸರದಲ್ಲಿ, ಬೇರೆ ಯಾವ ಸಮಯದಲ್ಲಿ ಬಂದರೂ ಕೂಡ ಇದು ಹೀಗಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಅಮಾವಾಸ್ಯೆಯಲ್ಲಿ ಬಂದು, ಅಂದ್ರೆ ಅಮಾವಾಸ್ಯೆ ಅಂದ್ರೆ ಕತ್ತಲೆ ಅಂತ ಅನ್ಕೊಳ್ಳಿ ನೀವು, ಅಲ್ಲಿಂದ ಮುಂದಕ್ಕೆ ಬೆಳಕು ಬರುವ ಕಾಲ ಬಂದ ನಂತರ ಇಲ್ಲಿಂದ ನಿರ್ಗಮನ ಆಗ್ತಕ್ಕಂಥದ್ದು. ರಾಮದೇವರು ಅಮಾವಾಸ್ಯೆಯನ್ನು ಕಳೀಲಿಕ್ಕೆ ಬಂದಿದ್ದು ಅನ್ನೋದು ತುಂಬಾ ಒಂದು ಸ್ಪಷ್ಟ. ಅಲ್ಲಿ ಅಮಾವಾಸ್ಯೆಯನ್ನು ದೂರ ಮಾಡಲಿಕ್ಕೆ, ಬಾಳಿನ ಅಮಾವಾಸ್ಯೆಯನ್ನು ದೂರ ಮಾಡಲಿಕ್ಕೆ ಬಂದಿದ್ದು ಎನ್ನುವುದು ತುಂಬಾ ಸ್ಪಷ್ಟ ಎಂಬುದಾಗಿ ನಾವು ಭಾವಿಸ್ತೇವೆ. ಮತ್ತೆ ಈ ಆರಂಭ ಎನ್ನುವುದು ತುಂಬಾ ಮುಖ್ಯ, ಯಾವ ಕಾರ್ಯಕ್ಕಾದರೂ ಕೂಡ ಹಾಗೆ. ಆಂಗ್ಲರಲ್ಲಿ ಕೂಡ ಗಾದೆ ಇದೆ ಒಂದು, ವೆಲ್ ಬಿಗನ್ ಹಾಫ್ ಡನ್ ಅಂತ. ಒಂದು ಒಳ್ಳೆ ರೀತಿ ಆರಂಭ ಮಾಡಿದ್ರೆ, ಆರಂಭ ಹೇಗಾಗಬೇಕು ಹಾಗಾದ್ರೆ ಅರ್ಧ ಕೆಲಸ ಆದಾಗೆ ಅದು ಅಂತ. ಹಾಗಾಗಿ ಆರಂಭಗಳು ತುಂಬಾ ಚೆನ್ನಾಗಿ ಆಗಬೇಕು. ಹಾಗಾದಾಗ ಮುಂದುವರಿಕೆಯೂ ಚೆನ್ನಾಗಿರ್ತದೆ, ಮುಂದುವರಿಕೆ ಚೆನ್ನಾಗಾದ್ರೆ ಮುಕ್ತಾಯವೂ ಕೂಡ ಚೆನ್ನಾಗಾಗ್ತದೆ, ಫಲ ಬರ್ತದೆ, ಪೂರ್ಣ ಫಲ ಅದಕ್ಕೆ ಬರುವಂಥದ್ದು. ಹಾಗಾಗಿ ಹೇಗೆ ಆರಂಭ ಮಾಡ್ತೇವೆ ಎನ್ನುವಂಥದ್ದು ತುಂಬಾ ಮುಖ್ಯ. ಈ ವರ್ಷ ಅಂತೂ ಅದ್ಭುತವಾಗಿ ಆರಂಭ ಆಗಿದೆ, ನಿಮ್ಮೆಲ್ಲರ ದೃಷ್ಟಿಯಿಂದಲೂ ಹೌದು, ಈ ಕುಟುಂಬದ ದೃಷ್ಟಿಯಿಂದಲೂ ಕೂಡ ಹೌದು. ಅವರ ಜೀವನದ ಇಷ್ಟು ಸಂವತ್ಸರಗಳಲ್ಲಿ ಯಾವ ಸಂವತ್ಸರವೂ ಕೂಡ ಹೀಗೆ ಪ್ರಾರಂಭ ಆಗಿರ್ಲಿಕ್ಕಿಲ್ಲ. ಈ ಸಂವತ್ಸರ ಯಾವ ರೀತಿಯಲ್ಲಿ ಪ್ರಾರಂಭ ಆಯ್ತೋ ಆ ರೀತಿಯಲ್ಲಿ ಯಾವ ಸಂವತ್ಸರವೂ ಕೂಡ ಪ್ರಾರಂಭ ಆಗಿರ್ಲಿಕ್ಕಿಲ್ಲ. ಯಾಕೆಂದ್ರೆ ಯುಗಾದಿ ಸೂರ್ಯೋದಯಕ್ಕೆ ರಾಮದೇವರ ಮನೆಯಲ್ಲಿ ರಾಮದೇವರ ಪೂಜೆ, ಅದು ಸ್ವರ್ಣ ಮಂಟಪದಲ್ಲಿ ರಾಮದೇವರ ಪೂಜೆ, ಹಾಗೆಯೇ ಸ್ವರ್ಣ ಪಾದುಕೆಗಳ ಪೂಜೆ, ಸ್ವರ್ಣ ಪಾದುಕೆಗಳ ಉತ್ಸವ ಇದು ನಡೆದಿರುವಂಥದ್ದು. ಹಾಗೆ ಈ ಸ್ವರ್ಣ ಭಿಕ್ಷೆಯನ್ನು ಕೂಡ ಪ್ರದಾನ ಮಾಡ್ತಕ್ಕಂಥ ಒಂದು ಅವಕಾಶ ಒದಗಿ ಬರುವಂಥದ್ದು. ಅಂದ್ರೆ ಸ್ವರ್ಣಮಯವಾಗಿ ಪ್ರಾರಂಭ ಅಂತ. ಆ ಸ್ವರ್ಣ ಯಾವುದು ಅಂದ್ರೆ ಅದು ಭಗವಂತನ ಚಿನ್ನ ಅದು. ಯಾಕೆಂದ್ರೆ ನಮ್ಮ ಚಿನ್ನ ಆದ್ರೆ ನಮ್ಮ ಭೋಗಕ್ಕೆ ಸೇರಿರ್ತಕ್ಕಂಥದ್ದು. ಈಗ ನಾವು ಮೈ ಮೇಲೆ ಚಿನ್ನವನ್ನು ಹಾಕೊಂಡ್ರೆ ನಮ್ಮ ಭೋಗಕ್ಕೆ ಹೆಚ್ಚಾಗಿ ಯೋಗಕ್ಕಾಗಿ ಬಳಸುವಂಥದ್ದು ಉಂಟು, ಅದನ್ನು ಇಲ್ಲ ಅಂತಿಲ್ಲ. ಸಾಮಾನ್ಯವಾಗಿ ನಮ್ಮ ಭೋಗಕ್ಕೆ, ನಮ್ಮ ವೈಭೋಗಕ್ಕೆ ಇರ್ತಕ್ಕಂಥದ್ದು. ಆದರೆ ದೇವರ ಮೇಲೆ ನಾವು ಅದನ್ನು ಹಾಕಿ ನೋಡಿದಾಗ ಅಲ್ಲಿ ತ್ಯಾಗ ಇದೆ, ಸಮರ್ಪಣೆ ಇದೆ, ಅಲ್ಲಿ ಭಕ್ತಿ ಇದೆ, ಅಲ್ಲಿ ಇದೆಲ್ಲ ಇದೆ. ಹಾಗೆ ಈಗ ಸಾಮಾನ್ಯವಾಗಿ ಲೋಕದಲ್ಲಿ ಸಿಕ್ಕುವ ಬಂಗಾರವೆಲ್ಲ ಭಂಗ ಉಳ್ಳದ್ದು ಅಂತ, ಶಾಶ್ವತವಲ್ಲ ಅಂತ. ಭಂಗವಿಲ್ಲದ ಬಂಗಾರ ಅಂದ್ರೆ ಅದು ಅಚ್ಯುತನ ಚರಣ ಅಂತ ಬಲ್ಲವರು ಹೇಳ್ತಾರೆ. ಹಾಗೆ ಅಂತಹ ಒಂದು ಭಂಗವಿಲ್ಲದ ಬಂಗಾರವಾಗಿ ಬಂಗಾರದ ಮಂಟಪದಲ್ಲಿ ರಾಮದೇವರನ್ನು ನೀವೆಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಪೂಜೆಯನ್ನು ನೆರವೇರಿಸಿ ದರ್ಶನ ಮಾಡಿದ್ರಿ, ಸೇವೆಯನ್ನು ಮಾಡಿದ್ರಿ. ಹಾಗೆ ವರ್ಷ ಪ್ರಾರಂಭ ಆಯಿತು ಗುರು ಸೇವೆಯ ಮೂಲಕ, ರಾಮ ಸೇವೆಯ ಮೂಲಕ, ಎಲ್ಲ ಇಷ್ಟ ಮಿತ್ರ ಬಂಧು ಬಾಂಧವರಿಗೆ ಅನ್ನದಾನ ಮಾಡುವ ಮೂಲಕ, ಸತ್ಕಾರ ಮಾಡುವ ಮೂಲಕ ಬಂಧು ಬಳಗದೊಡನೆ. ಇದಕ್ಕಿಂತ ಶುಭ ಅಂತ ಇಲ್ಲ ಇನ್ನು ಅಂತ ಆ ರೀತಿಯಲ್ಲಿ ಪ್ರಾರಂಭ ಆಯಿತು. ಸಂವತ್ಸರ ಫಲವನ್ನು ಕೇಳಿ ಕೇಳಿದ್ರೆ ಸಾಕಂತೆ, ಇಡೀ ಸಂವತ್ಸರ ಶುಭ ಆಗ್ತದಂತೆ. ಸಂವತ್ಸರ ಫಲವನ್ನು ಸರಿಯಾಗಿ ಕೇಳಿದ್ರೆ ಅಶುಭಗಳು ಪರಿಹಾರ ಆಗ್ತವೆ, ಸಂವತ್ಸರ ಅದು ಪೂರ್ತಿ ಶುಭಪ್ರದ ಆಗ್ತದೆ ಅಂತ ಬಲ್ಲವರ ನುಡಿ. ಹಾಗೆಲ್ಲ ಮಾಡಿ ಈ ವರ್ಷ ಪ್ರಾರಂಭ ಆಗಿರುವಂಥದ್ದು ನೋಡಿ. ಹಾಗಾಗಿ ಇದು ಪ್ರತಿ ವರ್ಷವೂ ವರ್ಷ, ಇದು ವರ್ಷವಲ್ಲ ಹರ್ಷ ಇದು ಅಂತ. ಇಡೀ ವರ್ಷ ಹರ್ಷ ಇರಲಿ, ಹಾಗೆ ಮುಂದೆ ಬರುವ ವರ್ಷಗಳಲ್ಲಿ ಕೂಡ ಆ ಹರ್ಷ ಮುಂದುವರಿದು ಬದುಕಿಡೀ ಹರ್ಷಮಯ ಆಗುವಂತೆ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಭಗವಂತನಲ್ಲಿ ಸಂಪ್ರಾರ್ಥನೆ ಮಾಡುವಂಥದ್ದು. ಈ ಸಂವತ್ಸರದ ಫಲವನ್ನು ಕೇಳುವಾಗ ಸಂವತ್ಸರದ ಆಧಿಪತ್ಯ, ಚಾಂದ್ರಮಾನದ ದೃಷ್ಟಿಯಿಂದ ಸಂವತ್ಸರದ ಆಧಿಪತ್ಯ ಮಂಗಲನಿಗೆ ಇದೆ. ರಾಜ ಮಂಗಲನಂತೆ, ಮಂತ್ರಿ ಶನಿಯಂತೆ. ನೋಡಿ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಈ ಗ್ರಹಗಳ ಪೈಕಿಯಲ್ಲಿ ಗುರು ಪರಮಶುಭ, ಶುಕ್ರ ಶುಭ, ಇವರಿಬ್ಬರು ಯಾವತ್ತೂ ಅಶುಭರಾಗೋದಿಲ್ಲ, ಶುಭರೇ. ಇನ್ನು ಬುಧ ಶುಭನೇ ಅವನು, ಆದ್ರೆ ಪಾಪಿಗಳ ಜೊತೆಗೆ ಸೇರಿದ್ರೆ ಅವನು ಕೂಡ ಪಾಪಗ್ರಹ ಆಗ್ತಾನಂತೆ. ಮಂಗಲನ ಜೊತೆಗೂ ಶನಿ ಜೊತೆಯಲ್ಲೂ ಸೇರಿದ್ರೆ ಪಾಪಗ್ರಹಗಳ ಸಂಪರ್ಕವಾದ್ರೆ ಅವನಿಗೂ ಕೂಡ ಪಾಪತ್ವ ಬರ್ತದೆ ಅಂತವನು. ಚಂದ್ರ ಹೇಗೆ ಅಂದ್ರೆ ಅವನು ಶುಕ್ಲ ಪಕ್ಷ ಬಂದ್ರೆ ಶುಭ, ಕೃಷ್ಣ ಪಕ್ಷ ಬಂದ್ರೆ ಅಶುಭ. ಸೂರ್ಯ ಶುಭನೇ ಹೋದಂತೆ, ಆದ್ರೆ ಅವನ ತೀಕ್ಷ್ಣತೆ ಇದೆಯಲ್ಲ, ಚಂಡಕಿರಣ ಅವನು ಅಂತ, ಅದರಿಂದಾಗಿ ಒಂಚೂರು ಅಶುಭನಂತೆ ಅವನು. ಇನ್ನು ಮಂಗಲ ಮತ್ತು ಶನಿಗಳು ಪಕ್ಕಾ ಅಶುಭ ಗ್ರಹರಂತೆ, ಪಾಪಗ್ರಹಗಳೇ ಹೋದಂತೆ, ಏನು ಸಂಶಯ ಇಲ್ಲ. ಹಾಗಾಗಿ ಗುರು ಶುಕ್ರರು 100ಕ್ಕೆ 100 ಶುಭರು, ಮಂಗಲ ಶನಿಗಳು 100ಕ್ಕೆ 100 ಅಶುಭರು ಎನ್ನುವಂಥದ್ದು ಜ್ಯೋತಿಷದ ಒಂದು ವಿವೇಚನೆ. ಆ ಎರಡು ಪಾಪಗ್ರಹಗಳಿಗೆ ಆಧಿಪತ್ಯ ಇರತಕ್ಕಂಥ ಸಂವತ್ಸರ ಇದು. ಅವನು ರಾಜ, ಇವನು ಮಂತ್ರಿ ಅಂತ ಕೇಳ್ಬೇಕಾ ಅಂತ ಈ ಸಂವತ್ಸರದ ಕಥೆ ಏನಾಗ್ಬೋದು ಅಂತ. ಯಾಕೆಂದ್ರೆ ಸಂವತ್ಸರದ ಫಲಗಳು ಹೇಗೆ ನಿರ್ಣಯವಾಗ್ತವೆ ಅಂದ್ರೆ, ಅಧಿಪತಿ ಪಾಪಗ್ರಹನಾದ್ರೆ ಆ ವಿಷಯದಲ್ಲೆಲ್ಲ ಅಶುಭವೇ ಅಂತ. ಈ ಒಂದು ಧಾನ್ಯಗಳು ಅಂತ ಅನ್ಕೊಳ್ಳಿ ನೀವು, ಧಾನ್ಯಾಧಿಪತಿತ್ವ ಯಾವ್ದಾದ್ರು ಪಾಪಗ್ರಹಕ್ಕೆ ಬಂತು ಅಂದ್ರೆ ಧಾನ್ಯಗಳು ದುರ್ಲಭವಾಗ್ತವೆ, ಬೆಲೆ ಹೆಚ್ಚಾಗ್ತದೆ, ಸಿಗುವುದು ಕಷ್ಟ ಆಗ್ತದೆ, ಹೀಗೆಲ್ಲ ಅಶುಭ ಫಲಗಳು ಹೆಚ್ಚಾಗ್ತಾ ಹೋಗ್ತವೆ ಅಂತ, ಹಾನಿ ಮಾಡ್ತವೆ ಪಾಪಗ್ರಹಗಳು ಅಂತ. ತಮ್ಮ ಆಧಿಪತ್ಯ ಯಾವುದಕ್ಕಿದೆಯೋ ಅಲ್ಲಿ ಹಾನಿಯನ್ನೇ ಉಂಟು ಮಾಡ್ತಕ್ಕಂಥದ್ದು ಅಂತ. ಹೀಗಿರುವಾಗ ಈ ಒಂದನೇ ಆಧಿಪತ್ಯ ಮತ್ತು ಎರಡನೇ ಆಧಿಪತ್ಯ ಎರಡೂ ಕೂಡ ಪಾಪಗ್ರಹಗಳಿಗೆ ಬಂದ್ರೆ ಪ್ರಪಂಚದ ಪಾಡೇನು ಅಥವಾ ನಮ್ಮ ನಿಮ್ಮ ಪಾಡೇನು? ಆಗ ಗತಿ ಯಾರು ಅಂದ್ರೆ ಗುರುವೇ ಗತಿ. ಈ ಸಂವತ್ಸರದಲ್ಲಿ ಯಾಕೆ ಈ ಮೊದಲ ದಿನ ಮಾಡುವ ಗುರು ಸೇವೆಗೆ ಪ್ರಾಮುಖ್ಯ ಅಂದ್ರೆ, ಈಗ ಜಾತಕದಲ್ಲಿ ಆದ್ರೂ ಕೂಡ ಈ ಕುಜ ಶನಿಗಳು ಎಲ್ಲೆಲ್ಲಿ ಹಾನಿಯನ್ನು ಮಾಡ್ತಾರೋ ಅಲ್ಲೆಲ್ಲಾದ್ರೂ ಗುರುದೃಷ್ಟಿ ಬಂದ್ರೆ ಮತ್ತೆ ಹಾನಿ ಅದು ಪರಿಹಾರ ಆಗುವ ಅವಕಾಶ ಇದೆ, ಆ ದೋಷಗಳು ಪರಿಹಾರವಾಗಿ ಒಳಿತಾಗುವಂತ ಅವಕಾಶ ಇದೆ. ಲಕ್ಷ ದೋಷಂ ಹಂತಿ ದೇವೇಂದ್ರ ಪೂಜ್ಯ ಅಂತ. ದೋಷಗಳು ಲಕ್ಷ ಇದ್ರೂ ಕೂಡ ಗುರುವಿನ ದೃಷ್ಟಿ ಸಾಕು ಅಂತ, ಗುರುವಿನ ಯೋಗ ಸಾಕು ಅದನ್ನು ಪರಿಹಾರ ಮಾಡಲಿಕ್ಕೆ ಅಂತ. ನಿಶೇಷ ದೋಷ ಹರಣೆ ಶುಭ ವರ್ಧನೆ ಚ ವೀರ್ಯಂ ಗುರು ಅಧಿಕಮಸ್ತಿ ಅಖಿಲ ಗ್ರಹೇಭ್ಯ ಅಂತ. ದೋಷಗಳನ್ನು ನಿಶೇಷವಾಗಿ ಪರಿಹಾರ ಮಾಡುವಲ್ಲಿ, ಶುಭವನ್ನು ಹೆಚ್ಚು ಮಾಡುವಲ್ಲಿ ಗುರುವಿಗಿರುವ ಬಲ ಬೇರೆ ಯಾವ ಗ್ರಹಕ್ಕೂ ಕೂಡ ಇಲ್ಲ ಎಂಬುದಾಗಿ ಜ್ಯೋತಿಷ್ಯ ಹೇಳುವಂಥದ್ದು. ಹಾಗಾಗಿ ಜಾತಕ ಇರಲಿ, ಪ್ರಶ್ನೆ ಇರಲಿ, ಎಲ್ಲೆಲ್ಲಿ ಪಾಪಗ್ರಹಗಳು ಅಥವಾ ನಿರ್ಬಲ ಗ್ರಹಗಳು ಅವುಗಳ ಕಾರಣಕ್ಕೆ ಒಂದು ದೋಷವೋ ಅಥವಾ ಕ್ಲೇಶವೋ ಕಂಡು ಬರ್ತದೋ ಅದರ ಪರಿಹಾರವಾಗುವುದಾದ್ರೆ ಅಲ್ಲಿಗೆ ಗುರುದೃಷ್ಟಿ ಬಂದಾಗ, ಶುಭದೃಷ್ಟಿ ಬಂದಾಗ, ಅದರಲ್ಲಿ ಕೂಡ ಗುರುದೃಷ್ಟಿ ಬಂದಾಗ ಯಾಪ್ಯಾಭವಂತಿ. ಗುರು ವೀಕ್ಷಣೆ ಮಾಡಿದರೆ ಅಥವಾ ಶುಭ ಗ್ರಹಗಳು ವೀಕ್ಷಣೆ ಮಾಡಿದರೆ ಯಾಪ್ಯಾಭವಂತಿಯ ಕಷ್ಟವನ್ನು ಸಹಿಸಬಹುದು, ಕಷ್ಟವನ್ನು ದಾಟಬಹುದು, ದಾಟಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಈ ಸಂವತ್ಸರದಲ್ಲಿ ಖಂಡಿತವಾಗಿಯೂ ಗುರುವೇ ಗತಿ, ಇನ್ನು ಬೇರೆ ಗತಿಯೇ ಇಲ್ಲ ಅಂತ ಒಂದು ಸಂವತ್ಸರ ಇದು ಅಂತ. ಯಾಕೆಂದ್ರೆ ಶುಭಗ್ರಹಗಳಿಗೂ ಕೆಲವು ಕೆಲವು ಆಧಿಪತ್ಯಗಳಿದೆ, ಆದರೆ ಪ್ರಧಾನವಾಗಿರುವಂಥ ಆಧಿಪತ್ಯ ಇರುವಂಥದ್ದು ಎರಡು ಪಾಪಗ್ರಹಗಳಿಗೆ, ಎರಡು ಅಶುಭ ಗ್ರಹಗಳಿಗೆ ಇರ್ತಕ್ಕಂಥದ್ದು. ಹಾಗಾಗಿ ಈ ಯುಗಾದಿಯ ಸೇವೆಗೆ ತುಂಬ ಒಂದು ಮಹತ್ವ ಬಂತು ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗೆ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ಈ ಕುಟುಂಬಕ್ಕೆ ಒದಗಿ ಬಂತು. ಬರುವಂಥದ್ದೇ ಬರೋದು ತುಂಬ ಸರಿ ಇದೆ. ಯಾಕೆಂದ್ರೆ ಅನನ್ಯವಾಗಿ ಗುರುಪೀಠವನ್ನು ನಂಬಿರುವಂಥ ಒಂದು ಕುಟುಂಬ, ಅನನ್ಯವಾಗಿ ಭಾವಿಸಿ ಆಶ್ರಯಿಸುವಂಥ ಕುಟುಂಬ. ಎಸ್.ಜಿ. ಹೆಗಡೆಗೆ ಬೇರೆ ಕಡೆ ಹೋಗಿ ಗೊತ್ತಿಲ್ಲ ಅಂತ, ಇನ್ಯಾವುದೋ ಪರಿಹಾರ ಹುಡುಕಿಕೊಂಡು ಹೋಗುವಂಥದ್ದು, ಇನ್ನೆಲ್ಲೋ ಹೋಗುವಂಥದ್ದು, ಹಾಗೆ ಮಾಡಿಯೇ ಅಭ್ಯಾಸ ಇಲ್ಲ ಅಂತ. ಹೋದರೆ ಗುರುಪೀಠದ ಬಳಿಗೆ ಮುಗೀತು ಅಂತ, ಬೇರೆ ಏನೂ ಇಲ್ಲ ಅಂತ. ಹಾಗಾಗಿ ಹಾಗೆ ಅನನ್ಯವಾಗಿ ಗುರುಪೀಠವನ್ನು ಆಶ್ರಯಿಸಿರ್ತಕ್ಕಂಥ ಈ ಕುಟುಂಬ ಅದು ಗುರುವನ್ನು ಬರಮಾಡಿಕೊಂಡು ವರ್ಷಾರಂಭವನ್ನು ಮಾಡಿದರೆ ಅದು ತುಂಬ ಸಹಜ ಎಂಬುದಾಗಿ ನಾವು ಭಾವಿಸುವಂಥದ್ದು. ಆಗಲಿ, ತುಂಬ ಶುಭ ಆಗಬೇಕು ಅವರ ಜೀವನದಲ್ಲಿ ಕೂಡ ಒಂದು ಪರ್ವಕಾಲ ಇದು ಅಂತ. ಯಾಕೆಂದ್ರೆ ಸರ್ಕಾರದ ಸೇವೆ ಒಂದು ಹಂತ, ಒಂದು ಮುಗಿದಂತ ಒಂದು ಸಂದರ್ಭ ಅಂತ ಇನ್ನು ಕೂಡ ಇರ್ಬೋದು, ಇರಬಾರ್ದಂತೇನಿಲ್ಲ. ಆದ್ರೆ ಮುಖ್ಯವಾಗಿ ಒಂದು ನಿವೃತ್ತಿ ಬಂದಿರತಕ್ಕಂಥ ಒಂದು ಸಂದರ್ಭ. ಇನ್ನು ಗುರು ಸೇವೆ, ರಾಜ್ಯ ಸೇವೆ ಅದಕ್ಕೆ ಮುಕ್ತಾಯ ಇದೆ, ಅದು ವ್ಯವಹಾರ, ಅದು ಅಧ್ಯಾತ್ಮ ಅಲ್ಲ, ಅದು ಶಾಶ್ವತ ಅಲ್ಲ. ಅದು ಅಧ್ಯಾತ್ಮ ಯಾವತ್ತೂ ಕೂಡ ಶಾಶ್ವತ, ಗುರು ಸೇವೆಗೆ ಮುಕ್ತಾಯ ಅಂತಿಲ್ಲ, ಅದು ಕೊನೆಯವರೆಗೆ ಇರ್ತಕ್ಕಂಥದ್ದು, ಎಂದೆಂದೂ ಇರ್ತಕ್ಕಂಥದ್ದು. ಹಾಗೆ ಒಂದು ಪ್ರಭುಶಕ್ತಿಯಿಂದ ಗುರುಶಕ್ತಿಯ ಕಡೆಗೆ ಪ್ರಯಾಣ ಮಾಡ್ತಕ್ಕಂಥ ಒಂದು ಹೊತ್ತು, ವ್ಯವಹಾರದಿಂದ ಅಧ್ಯಾತ್ಮದ ಕಡೆಗೆ ತಿರುಗ್ತಕ್ಕಂಥ ಒಂದು ಸಂದರ್ಭ ಇದು. ಈ ಪರ್ವಕಾಲದಲ್ಲಿ ಈ ಒಂದು ಸೇವೆ ಇಲ್ಲಿ ಸಂಪನ್ನವಾಗಿದೆ. ಈ ಸೇವೆಯನ್ನು ಪ್ರಭು ಶ್ರೀರಾಮಚಂದ್ರ ತನ್ನ ಪರಿವಾರ ದೇವರೊಳಗೂಡಿ ಸ್ವೀಕಾರ ಮಾಡಲಿ. ಮತ್ತು ನಮ್ಮ ಗುರು ಪರಂಪರೆ ಅದು ನಾರಾಯಣ ಸಮಾರಂಭ ಅಲ್ಲಿಂದ ಆರಂಭ ಆಗಿರ್ತಕ್ಕಂಥದ್ದು, Shankaracharya ರಿಂದ ಮುಂದುವರೆದಿರ್ತಕ್ಕಂಥದ್ದು, ಅವಿಚ್ಛಿನ್ನವಾಗಿ ಇಲ್ಲಿಯವರೆಗೆ ಸಾಗಿ ಬಂದಿರುವಂಥದ್ದು ಅಂಥ ಗುರು ಪರಂಪರೆ. ಈ ಸೇವೆಯನ್ನು ಪೂರ್ಣ ಮನಸ್ಸಿನಿಂದ ಸ್ವೀಕಾರ ಮಾಡಿ ಈ ಕುಟುಂಬವನ್ನು ಮತ್ತು ಬಂದು ಸೇರಿದ ನಿಮ್ಮೆಲ್ಲರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಹರಸಲಿ. ಇಡೀ ವರ್ಷ ನಿಮಗೆ ತುಂಬ ಶುಭಗಳು ಕಾದಿರಲಿ, ಇಡೀ ವರ್ಷ ನಿಮಗೆ ಒಳಿತಾಗಲಿ. ಪ್ರಪಂಚಕ್ಕೆ ಏನಾಗ್ತದೋ, ಸಮಾಜಕ್ಕೆ ಏನಾಗ್ತದೋ, ನಿಮಗೆಲ್ಲ ಒಳ್ಳೇದಾಗುವಂತೆ, ನಿಮ್ಮ ಒಳಿತು ಸಮಾಜದ ಕಡೆಗೆ ಹರಿಯುವಂತೆ, ಪ್ರಪಂಚದ ಕಡೆಗೆ ಹರಿಯುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ನಿತ್ಯವೂ ಆರಾಧಿಸ್ತಕ್ಕಂಥ ದೇವತಾ ಸನ್ನಿಧಿಗಳನ್ನ ಪ್ರಾರ್ಥನೆ ಮಾಡ್ತೇವೆ ಮತ್ತು ನಮ್ಮ ಗುರು ಪರಂಪರೆಯನ್ನು ಮನಸಾರೆ ಪ್ರಾರ್ಥನೆ ಮಾಡ್ತೇವೆ. ಸುತ್ತಮುತ್ತ ಇರುವ ಈ ತೋಟದ ಹಸಿರು ಹೇಗಿದೆಯೋ ಬದುಕಿನ ಹಸಿರು ಕೂಡ ಹಾಗೆ ಆಗಲಿ, ಬದುಕು ಕೂಡ ಹಾಗೆ ಹಸಿರು ಹಸಿರಾಗಿ, ಪುಷ್ಪಮಯವಾಗಿ, ಫಲಮಯವಾಗಿ, ವಸಂತ ಋತುವಿಗೆ ತಕ್ಕಂತೆ. ಮಧುಮಾಸ ಅಂತ ಹೇಳ್ತಾರೆ, ಯಾಕೆಂದ್ರೆ ಒಂದು ಸಿಹಿ ಸಿಹಿಯಾಗಿರ್ತಕ್ಕಂಥ ಮಾಸ ಇದು ಅಂತ. ಸಿಹಿಯನ್ನು ಸಂಗ್ರಹಿಸಿ ಮಧುವನ್ನು, ಮಧುಕರ ಜೇನು ಹುಳು ತಯಾರು ಮಾಡ್ತಕ್ಕಂಥ ಒಂದು ಮಾಸ ಅದು. ಎಲ್ಲ ಕಡೆ ಸಿಹಿಯೇ ತುಂಬಿರ್ತಕ್ಕಂಥ ಒಂದು ಸಂದರ್ಭ ಅದು. ಹಾಗಾಗಿ ಬದುಕು ಕೂಡ ಮಧುಮಯ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಎಲ್ಲರ ಸಲುವಾಗಿ, ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರ ಸಲುವಾಗಿ ರಾಮನ ಸನ್ನಿಧಿಯಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ನಿಮ್ಗೆಲ್ಲರಿಗೂ ನಿರತಿಶಯವಾದ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.
ಜೈ.